ನಾವಿವತ್ತು ಗಮನಿಸುವಂತಹ ಈಗಿನ ವಿಷಯ ವಿಶೇಷವಾಗಿ ನಾವು ಗಮನಿಸ್ತಾ ಹೋಗ್ತೇವೆ, ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಸಾಷ್ಟಾಂಗ ಅಂದ್ರೆ ಏನು, ಅದೇ ರೀತಿಯಾಗಿ ನಮಸ್ಕಾರ ಯಾವ ರೀತಿಯಾಗಿರ್ಬೇಕು, ಯಾರು ಮಾಡಬೇಕು ಆಚಾರ್ಯರೇ?
ಮೊದಲನೇದಾಗಿ ನಮಸ್ಕಾರದ ಮಹತ್ವವನ್ನು ತಿಳ್ಕೊಂಡ್ರೆ ಸಾಷ್ಟಾಂಗ ಅಥವಾ ಷಡಂಗ ಪಂಚಾಂಗ ಹೇಳಿ ಹೆಂಗಸರಿಗೆ ಹೇಳ್ತಾರೆ, ಸಾಷ್ಟಾಂಗ ಅಂತ ಗಂಡಸರಿಗೆ ಹೇಳ್ತಾರೆ.
ಸತ್ಯ.
ನಮಸ್ಕಾರಕ್ಕೆ ಇರುವಂತಹ ಮಹತ್ವ ಅಂತ ಹುಡುಕಲಿಕ್ಕೆ ಹೋದರೆ ಮಹಾಭಾರತದ ಒಂದು ಕಥೆ ನೆನಪಾಗುತ್ತದೆ. ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಒಂದು ರೀತಿಯಾಗಿ ದುರ್ಯೋಧನನ ಉಪಟಳ ತಡೀಲಿಕ್ಕಾಗದೆ, ದುರ್ಯೋಧನನ ಅಪಹಾಸ್ಯ ತಡೀಲಿಕ್ಕಾಗದೆ ಸಿಟ್ಟಿನಿಂದ ಒಂದು ಪ್ರತಿಜ್ಞೆ ಮಾಡ್ತಾರೆ. ನಾಳೆಯ ದಿವಸ ಅಷ್ಟೂ ಪಾಂಡವರನ್ನು ನಾನು ವಧೆ ಮಾಡಿಬಿಡ್ತೇನೆ, ಇದು ನನ್ನ ಪ್ರತಿಜ್ಞೆ ಅಂತ ಪ್ರತಿಜ್ಞೆ ಮಾಡಿಬಿಡ್ತಾರೆ. ಇಡೀ ಪಾಂಡವರಲ್ಲಿ, ಶ್ರೀಕೃಷ್ಣನಲ್ಲಿ, ದ್ರೌಪದಿಯಲ್ಲಿ ಎಲ್ಲರಿಗೂ ಒಂದು ರೀತಿಯಾದಂತಹ ಹೆದರಿಕೆ ಆರಂಭ ಆಗ್ತದೆ. ಕಾರಣ ಮಾಡಿದ್ದು ಭೀಷ್ಮಾಚಾರ್ಯರು. ಪ್ರತಿಜ್ಞೆ ಮಾಡಿದಂತಹ ವ್ಯಕ್ತಿ ಯಾರು ಕೇಳಿದರೆ ಭೀಷ್ಮಾಚಾರ್ಯರು. ಯಾರಿಂದ ವಿದ್ಯೆ ಪಡ್ಕೊಂಡಂಥವರು? 575 ವರ್ಷ 21 ಬಾರಿ ಇಡೀ ಭೂಮಂಡಲವನ್ನು ತಿರುಗಿ ಕ್ಷತ್ರಿಯರನ್ನೇ ನಾಶ ಮಾಡಿದಂತಹ ಪರಶುರಾಮನಿಂದ ವಿದ್ಯೆ ಪಡ್ಕೊಂಡಂತಹ ಭೀಷ್ಮಾಚಾರ್ಯರು ಮಾಡಿದಂತಹ ಪ್ರತಿಜ್ಞೆ. ಹಾಗಾಗಿ ಎಲ್ಲರೂ ಭಯಪಡ್ತಾರೆ. ಆದರೆ ಕೃಷ್ಣ ಪರಮಾತ್ಮ ಸಾವಧಾನದಿಂದ ದ್ರೌಪದಿಯನ್ನು ಕರ್ಕೊಂಡು ಭೀಷ್ಮಾಚಾರ್ಯರು ಇರುವಂತಹ ಡೇರೆಗೆ ಕರ್ಕೊಂಡೋಗಿ, ತಾಯಿ ಒಳಗೆ ಹೋದ ಕೂಡಲೇ ಭೀಷ್ಮಾಚಾರ್ಯರಿಗೆ ನಮಸ್ಕರಿಸಿ ಬಿಡು, ನಮಸ್ಕರಿಸಿ ಬಿಡು ಅಂತ ಕೃಷ್ಣ ಹೇಳ್ತಾನೆ. ಅದೇ ರೀತಿಯಾಗಿ ದ್ರೌಪದಿ ನಡ್ಕೊಳ್ತಾಳೆ ಅಂತ. ದ್ರೌಪದಿ ಒಳಗೆ ಹೋಗ್ತಾಳೆ, ನೇರವಾಗಿ ಭೀಷ್ಮಾಚಾರ್ಯರಿಗೆ ನಮಸ್ಕಾರ ಮಾಡ್ತಾಳೆ. ಅವ್ರು ಹೇಳುವಂತಹ ಮಾತು ದೀರ್ಘ ಸುಮಂಗಲಿ ಭವ. ಅಂದರೆ ಆ ನಮಸ್ಕಾರದಿಂದ ಎಷ್ಟು ರಕ್ಷಣೆ ಸಿಕ್ಕಿತು ದ್ರೌಪದಿಗೆ ಅಂತ. ಅಂದರೆ ಅವರು ಪ್ರತಿಜ್ಞೆಯನ್ನೇ ಮುರಿಬೇಕಾಯಿತು. ಆವಾಗ ದ್ರೌಪದಿ ಕೇಳ್ತಾಳೆ, ನನಗೆ ನೀವು ಆಶೀರ್ವಾದ ಮಾಡಿದ್ದೀರಿ, ಅದನ್ನು ಉಳಿಸಿಕೊಡಬೇಕು ಅಂತ.
ಸತ್ಯ
ನಮಸ್ಕಾರಕ್ಕಿರುವಂತಹ ಮಹತ್ವ ಅಂತ ಯಾರು ತೋರಿಸಿಕೊಟ್ಟ?
ಮಹತ್ವ
ಕೃಷ್ಣ ಪರಮಾತ್ಮ ಅದನ್ನು ತೋರಿಸಿಕೊಟ್ಟ ಅಂತ. ಭೀಷ್ಮಾಚಾರ್ಯರು ಆವಾಗಲೇ ಹೇಳ್ತಾರೆ, ಇಲ್ಲೆಲ್ಲೋ ಹೊರಗಡೆ ಶ್ರೀಕೃಷ್ಣ ಇರಬೇಕು ಹುಡುಕಿ ಅಂತ, ಅವ್ರಿಗೆ ಗೊತ್ತಾಗ್ತದೆ ಅಂತ, ಇದು ಕೃಷ್ಣ ಕಳಿಸಿದ್ದು ಅಂತ.
ಖಂಡಿತ ಖಂಡಿತ.
ಇದು ನಮಸ್ಕಾರದ ಮಹತ್ವ. ನಮಸ್ಕಾರಕ್ಕೆ ಯಾರೇ ಹಿರಿಯವರಿರಲಿ, ವಯೋವೃದ್ಧರಿರಲಿ, ಜ್ಞಾನವೃದ್ಧರಿರಲಿ, ವಯಸ್ಸಿನಿಂದಲೇ ವೃದ್ಧರು ಅಂತಲ್ಲ, ಜ್ಞಾನವೃದ್ಧರು ಇರ್ತಾರೆ.
ಹೌದು
ಎಷ್ಟೋ ಮಠಾಧಿಪತಿಗಳು ನಮ್ಮಿಂದ ಕಿರಿಯವರು ಇರ್ತಾರೆ, ಆದರೆ ಜ್ಞಾನವೃದ್ಧರು ಅಂತ ನಾವು ಅವರಿಗೆ ನಮಸ್ಕರಿಸ್ತೇವೆ ಅಂತ, ವಯೋವೃದ್ಧರು ಅಂತಲ್ಲ ಅಂತ.
ಹೌದು, ಖಂಡಿತ.
ಇನ್ನೊಂದು ರೀತಿಯಾಗಿ ಒಂದು ಶಾಸ್ತ್ರ ಹೇಳುವ ಪ್ರಕಾರ ದೇವರುಗಳು ಅಥವಾ ಜ್ಞಾನಿಗಳು, ಸನ್ಯಾಸಿಗಳು ಎದುರುಗಡೆ ಬಂದರು ಅಂತಾದರೆ ನಮ್ಮ ಪ್ರಾಣಶಕ್ತಿ ಊರ್ಧ್ವಮುಖವಾಗಿ ಹೊರಡುತ್ತದೆ. ಅವರನ್ನು ನೋಡಿದ ಕೂಡಲೇ ಊರ್ಧ್ವಮುಖವಾಗಿ ಹೊರಡುತ್ತದೆ. ಆ ಕಾರಣಕ್ಕಾಗಿ ಅವರನ್ನು ಕಂಡ ಕೂಡಲೇ ನಮಸ್ಕರಿಸಬೇಕು, ಮತ್ತೆ ಯಥಾಸ್ಥಾನದಲ್ಲಿ ಆ ಪ್ರಾಣಶಕ್ತಿ ನಿಲ್ತದೆ ಅಂತ. ಇದು ಒಂದು ಶಾಸ್ತ್ರ ಹೇಳುವಂತಹ ರೀತಿ. ಈ ನಮಸ್ಕಾರಕ್ಕಿರುವಂತಹ ಮಹತ್ವ. ಇನ್ನು ಸಾಷ್ಟಾಂಗ ನಮಸ್ಕಾರ, ಷಡಂಗ ನಮಸ್ಕಾರ. ಸಾಷ್ಟಾಂಗ ನಮಸ್ಕಾರಕ್ಕೆ ಎಲ್ಲರೂ ಹೇಳುವಂತಹ ಶ್ಲೋಕ ಇದೆ. ಉರಸ ಶಿರಸ ದೃಷ್ಟ್ಯಾ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಮುಚ್ಚತೆ. ಇದು ಅಷ್ಟಾಂಗ ಸಾಷ್ಟಾಂಗ ನಮಸ್ಕಾರ ಅಂತ.
ಸಾಷ್ಟಾಂಗ.
ಯಾವುದೆಲ್ಲ ಕೇಳಿದರೆ ಉರಸಾ ಶಿರಸಾ ದೃಷ್ಟ್ಯ, ದೃಷ್ಟಿಯ ಕಣ್ಣಿನಿಂದಲೂ ಮಾಡಬೇಕು, ಶಿರಸ್ಸಿನಿಂದ, ಹಣೆಯಿಂದ, ಕಣ್ಣಿನಿಂದ, ಮನಸ ವಚಸಾ ತಥ, ಇದನ್ನ ನಾವು ಪ್ರಧಾನವಾಗಿ ನೋಡಬೇಕು ಅಂತ. ಅಷ್ಟಾಂಗ ಅಂದ್ರೆ ಅಂಗ, ನಾವು ಯಾವುದೋ ಮೈಯಲ್ಲಿರುವಂಥ ಅಂಗ ಮಾತ್ರ ನೋಡ್ತೇವೆ ಅಂತ. ಮನಸ ವಚಸಾ ತಥ, ಮಾತಿನಿಂದಲೂ ಆಗಬೇಕು, ಮನಸ್ಸಿನಿಂದಲೂ ಆಗಬೇಕು. ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ, ಹೆಚ್ಚಿನ ದೇವಸ್ಥಾನದಲ್ಲಿ ನೋಡಿರ್ತೀರಿ, ಸಾಷ್ಟಾಂಗ ಮಾಡಿದ ಕೂಡಲೇ ಎರಡು ಕಿವಿಯನ್ನು ನೆಲಕ್ಕೆ ತಾಗಿಸ್ತಾರೆ, ಅದು ಕಿವಿಯಿಂದ ಮಾಡುವಂಥ ನಮಸ್ಕಾರ ಅಂತ.
ಹೌದು.
ಆದರೆ ನಾವೆಲ್ಲರೂ ಮಾಡ್ತೇವ ಕೇಳಿದರೆ ಯಾವ್ದಾದ್ರು ಒಂದನ್ನು ಯಾರು ಬಿಟ್ಟಿರ್ತಾರೆ ಅಂತ. ಕಣ್ಣು ಮುಚ್ಚಿರ್ತಾರೆ, ದೃಷ್ಟಿಯ ಹೋಯ್ತು, ಕಣ್ಣು ಮುಚ್ಚಿಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಹಾಗಲ್ಲದೆ ದೇವರನ್ನು ನೋಡ್ತಾ ದೃಷ್ಟಿಯಿಂದಲೂ ನಮಸ್ಕಾರ ಮಾಡಬೇಕು. ಮನಸ್ಸಿನಲ್ಲಿ ಇನ್ಯಾವುದೋ ವಿಚಾರಗಳನ್ನು ಇಟ್ಟುಕೊಂಡು ಸಾಷ್ಟಾಂಗ ಮಾಡಿದ ಅಂತಾದರೆ ಅಷ್ಟಾಂಗ ಆಗುವುದೇ ಇಲ್ಲ, ಮನಸ್ಸಿನಿಂದ ಇಲ್ಲ. ವಚಸ, ತಾಯಿ ನಿನಗೆ ನಮಸ್ಕಾರ, vishnu ನಿನಗೆ ನಮಸ್ಕಾರ, ಈಶ್ವರ ನಿನಗೆ ನಮಸ್ಕಾರ, ನಮಸ್ಕರೋಮಿ ಅಂತ ಬಾಯಲ್ಲಿ ಹೇಳ್ತಾ ಇದೆಲ್ಲವೂ ಸೇರಿದರೆ ಅಷ್ಟಾಂಗ ನಮಸ್ಕಾರ. ಇದಲ್ಲದೆ ಹೆಂಗಸರಿಗೆ ಸಾಷ್ಟಾಂಗ ನಮಸ್ಕಾರ ಇಲ್ಲ, ಯಾಕೆ ಅನ್ನುವುದು ಒಂದು ಪ್ರಶ್ನೆ.
ಕಾರಣ ಹೌದು ಹೌದು.
ಸಾಷ್ಟಾಂಗ ನಮಸ್ಕಾರ ಏನು, ನಮಸ್ಕಾರದ ವಿಧ, ಸಾಷ್ಟಾಂಗ ನಮಸ್ಕಾರ ಮತ್ತು ಪಂಚಾಂಗ ಅಥವಾ ಷಡಂಗ ಅಂತ ಕೆಲವರು ಹೇಳ್ತಾರೆ ಅಂತ.
ಷಡಂಗ.
ಹೆಂಗಸರಿಗೆ ಯಾಕೆ ಸಾಷ್ಟಾಂಗ ನಮಸ್ಕಾರ ಇಲ್ಲ ಅಂತ ಹೇಳಿದರೆ ಒಂದು ಶ್ಲೋಕ ಇದೆ, ಬ್ರಾಹ್ಮಣಸ್ಯ ಗುದಂ ಶಂಕಂ ಯೋಷಿತ ಸ್ತನಮಂಡಲ ರೇತಃ ಪವಿತ್ರ ಗ್ರಂಥಿಂಚ ನಚ ಭೂತ್ ಧಾರಯೇತ್ ಸದಾ ಅಂತ ಒಂದು ಶ್ಲೋಕ ಇದೆ. ಬ್ರಾಹ್ಮಣಸ್ಯ ಗುದಂ, ಒಬ್ಬ ಬ್ರಾಹ್ಮಣ, ವೇದವಿತ್ ಬ್ರಾಹ್ಮಣ ಬಂದು ಕುತ್ಕೊಳ್ಬೇಕಾದ್ರೆ ಅವನ ಪೃಷ್ಠಭಾಗ ಭೂಮಿಗೆ ತಾಗಬಾರದು.
ಓ,
ಹಾಗಾಗಿ ನಾವು ಯಾವುದೇ ಬ್ರಾಹ್ಮಣರು ಬಂದರೂ ಮಣೆ ಕೊಡಿ, ಚಾಪೆ ಕೊಡಿ, ಆಸನ ಕೊಡಿ, ಕೊನೆಯ ಪಕ್ಷ ಎರಡು ದರ್ಬೆಯನ್ನಾದರೂ ಇಡಬೇಕು ಅಂತ.
ಮನೆ ಕೊಡ್ತೆ. ಹಾಂ ಹಾಂ
ಶ್ರಾದ್ದ ಮಾಡಬೇಕಾದ್ರೆ ಎರಡು ದರ್ಬೆಯನ್ನಾದರೂ ಆಸನ ಅಂತ ನಾವು ಅಡಿಗೆ ಹಾಕ್ಕೊಳ್ತೇವೆ ಅಂತ. ಬ್ರಾಹ್ಮಣನ ಗುದ ಭೂಮಿಗೆ ತಾಗಬಾರದು, ಶಂಖ ನೇರವಾಗಿ ತಾಗಬಾರದು. ಆದ ಕಾರಣ ಪೂಜಾ ಶಂಖಕ್ಕೆ ಇವತ್ತಿಗೂ ಪೀಠ ಇಡ್ತೇವೆ ಅಂತ.
ಹೌದು, ಪೀಠ ಇಡ್ತಾರೆ,
ಪೀಠ ಇಲ್ಲದಿದ್ರೆ ಇನ್ಯಾವುದೋ ಒಂದು ತಟ್ಟೆಯಲ್ಲಾದರೂ ಇಡ್ತೇವೆ ಹೊರತು ನೆಲದಲ್ಲಿ ಇಡುವಂಥದ್ದಿಲ್ಲ.
ತಟ್ಟೆ ಅಲ್ಲಿ ಯಾರು ಇಡ್ತೇವೆ, ನೆಲದಲ್ಲಿ ಇಡುದಿಲ್ಲ. ಹಾಂ
ಬ್ರಾಹ್ಮಣಸ್ಯ ಗುದಂ ಶಂಖಂ ಯೋಷಿತಃ ಸ್ತನಮಂಡಲ, ಹೆಂಗಸಿನ ಎದೆಯ ಭಾಗ ಇದು ಭೂಮಿಗೆ ತಾಗಬಾರದು.
ಓಹೋ,
ಅದಲ್ಲದೆ ರೇತಃ, ಪುರುಷನ ರೇತಸ್ಸು ಇದು ಭೂಮಿಗೆ ಬೀಳಬಾರದು.
ಹಾಂ
ಇದಲ್ಲದೆ ಪವಿತ್ರ ಗ್ರಂಥಿ, ನಾವು ಯಾವುದು ದರ್ಬೆಯನ್ನು ಪವಿತ್ರ ಅಂತ ಹಾಕ್ತೇವೋ ಅದರ ಗ್ರಂಥಿ ನೆಲಕ್ಕೆ ತಾಗಬಾರದು.
ಹಾಂ ಹಾಂ ಹಾಂ
ಯಾಕೆಂದ್ರೆ ನಚಭೂತ್ ಧಾರಯೇತ್ ಸದಾ, ಭೂಮಿ ತಾಯಿ ಅದನ್ನು ಧರಿಸುವುದಿಲ್ಲ.
ಇಲ್ಲ.
ಈ ಬ್ರಾಹ್ಮಣನ ಪೃಷ್ಠಭಾಗ, ಆಮೇಲೆ ಶಂಖ, ಹೆಂಗಸರ ಎದೆಯ ಭಾಗ, ಪುರುಷನ ರೇತಸ್ಸು, ಪವಿತ್ರ ಗ್ರಂಥಿ, ಇದಿಷ್ಟನ್ನ ಭೂಮಿ ಧರಿಸುವುದಿಲ್ಲ ಅಂತ ಶಾಸ್ತ್ರಕಾರರು ಹೇಳ್ತಾರೆ.
ಶಂಖ, ಎದೆ ಭಾಗ, ಪವಿತ್ರ ಗ್ರಂಥಿ. ಓಹೋ ಹೋ.
ಹಾಗಾಗಿ ಸಾಷ್ಟಾಂಗ ನಮಸ್ಕಾರ ಹೆಂಗಸರಿಗಿಲ್ಲ, ಅವರ ಎದೆಯ ಭಾಗ ತಾಗಬಾರದು ನೆಲಕ್ಕೆ ಅಂತ.
ತಪ್ಪಿ ನಡೆದರೆ
ತಪ್ಪಿ ನಡೆದರೆ ಗೊತ್ತಿದ್ದು ಮಾಡಿದ್ದಕ್ಕೆ ಅದಕ್ಕೆ ಪ್ರಾಯಶ್ಚಿತ್ತ ಇಲ್ಲ. ನಾನು ಮಾಡ್ತೇನೆ, ಯಾಕೆಂದ್ರೆ ಈ ಹಿಂದೆ ನಡ್ಕೊಂಡಿದ್ದೇವೆ ಶಬರಿಮಲೆಯ ವಿಷಯದಲ್ಲಿ, ನಾನು ಹೋಗ್ತೇನೆ, ಹೋಗಮ್ಮ, ನಿನಗೆ ಯಾರು ಅಡ್ಡ ಬಂದವರು, ಹೋಗು, ನೀನು ಅನುಭವಿಸ್ತೀಯ. ತಪ್ಪಿ ನಡೆದ್ರೆ ಗೊತ್ತಿಲ್ಲದೆ ನಡೆಯದದ್ದಕ್ಕೆ ಪ್ರಾಯಶ್ಚಿತ್ತಾದಿಗಳು ಉಂಟು. ಗೊತ್ತಿದ್ದು ನಾನು ಮಾಡ್ತೇನೆ ಅನ್ನೋದಕ್ಕೆ ಔಷಧ ಇಲ್ಲ ಅಂತ. ಯಾಕೆಂದ್ರೆ ನಮಗೆ ಯಾವುದೋ ಒಂದು ರೀತಿಯಾದ ಔಷಧ ಉಂಟು ಅಂತ ನಾವು ರೋಗ ಬರೆಸ್ಕೊಳ್ಳುವುದಿಲ್ಲ ಅಂತ. ಅಂಗಡಿಯಲ್ಲಿ ಔಷಧ ಉಂಟು, ನಾನು ಪಾಪ ಮಾಡ್ತೇನೆ, ಒಂದು ವರ್ಷದ ಕೊನೆಗೆ ಪವಮಾನ ಹೋಮವನ್ನು ಮಾಡ್ತೇನೆ ಅಂತ, ಆ ಪಾಪಕ್ಕೆ ಪರಿಹಾರಗಳೆಲ್ಲ ಪವಮಾನ ಹೋಮ ಅಂತ ಶಾಸ್ತ್ರದಲ್ಲಿ ಹೇಳ್ತದೆ. ಓ, ಹಾಗಾದ್ರೆ ವರ್ಷಕ್ಕೊಂದು ಪವಮಾನ ಹೋಮ ಮಾಡಿದ್ರೂ ತೊಂದರೆ ಇಲ್ಲ, ವರ್ಷ ಇಡೀ ಪಾಪ ಮಾಡಬಹುದು ಅನ್ನೋ ದೃಷ್ಟಿಯಲ್ಲಿ ಹೋಗಬಾರದು. ಅಂಗಡಿಯಲ್ಲಿ, ಔಷಧದ ಅಂಗಡಿಯಲ್ಲಿ ಔಷಧಿ ಉಂಟು ಅಂತ ರೋಗ ಬರೆಸ್ಕೊಳ್ಬಾರದು. ರೋಗ ಬಂದರೆ ತಪ್ಪಿ ಔಷಧವೇ ಹೊರತು ಔಷಧ ಉಂಟು ಅಂತ ನಾನು ರೋಗ ಬರೆಸ್ಕೊಳ್ಳುವುದಲ್ಲ ಅಂತ. ಹಾಗಾಗಿ ಯಾವುದೋ ಒಂದು ರೀತಿಯಾದ ಪ್ರಾಯಶ್ಚಿತ್ತ ಉಂಟು ಅಂತ ನಾನು ತಪ್ಪಿ ನಡೆಯುವುದಲ್ಲ. ತಪ್ಪಿ ನಡೆದರೆ, ಗೊತ್ತಿಲ್ಲದೆ ಅಜ್ಞಾನದಿಂದ ತಪ್ಪಿ ನಡೆದರೆ ಪ್ರಾಯಶ್ಚಿತ್ತ ಉಂಟು ಅಂತ. ಹಾಗಾಗಿ ಈ ಇಷ್ಟು ವಿಷಯಗಳು ನಮಸ್ಕಾರ ವಿಷಯದಲ್ಲಿ ಹೇಳಬಹುದಾದಂತಹ ವಿಷಯಗಳು. ಒಂದು ದ್ರೌಪದಿಯ ಕತೆ, ಸಾಷ್ಟಾಂಗ ನಮಸ್ಕಾರ ಅಂದ್ರೆ ಏನು, ಮನಸ್ಸು ಮತ್ತು ಮಾತು, ದೃಷ್ಟಿ, ಇದು ಮೂರೂ ಸೇರಬೇಕು ಸಾಷ್ಟಾಂಗದಲ್ಲಿ. ಕೇವಲ ಪಾದ, ಕೈ, ತಲೆ, ಹಣೆ ಇಂಥದ್ದು ಮಾತ್ರ ಅಲ್ಲ, ಇದು ಸೇರಬೇಕು. ಇಷ್ಟಲ್ಲದೆ ಹೆಂಗಸರಿಗೆ ಯಾಕೆ ಅಂತ ಹೇಳೋದಕ್ಕೆ ಆ ಸುಭಾಷಿತವನ್ನ
ಅವ್ರು ನಮಸ್ಕಾರ ಮಾಡುವಾಗ ಮಾತ್ರನಾ ಅಥವಾ ಎಲ್ಲಾ ಸಮಯದಲ್ಲೂ ಅದೇ ರೀತಿ?
ಯಾವ ಸಮಯದಲ್ಲೂ ತಾಗಬಾರದು, ಹಾಗಾಗಿ sastanga namaskara ಇಲ್ಲ ಅಂತ. ಯಾವ ಸಮಯದಲ್ಲೂ ಈ ವಿಷಯಗಳು, ಬ್ರಾಹ್ಮಣಸ್ಯ ಗುದಃ, ಬ್ರಾಹ್ಮಣನ ಪೃಷ್ಠಭಾಗ, ಶಂಖ, ಆಮೇಲೆ ಯೋಷಿತಃ ಸ್ತನಮಂಡಲ, ಹೆಂಗಸಿನ ಎದೆಯ ಭಾಗ, ಪುರುಷನ ರೇತಸ್ಸು, ಪವಿತ್ರ ಗ್ರಂಥಿ, ಇದು ಯಾವ ಕಾಲಕ್ಕೂ ಭೂಮಿ ತಡೆಯುವುದಿಲ್ಲ, ಭೂಮಿ ನಚಭೂತ್ ಧಾರೆಯತ್ಸದ, ಧರಿಸುವುದಿಲ್ಲ ಅವಳು ಅಂತ. ಯಾವ ಕಾಲಕ್ಕೂ ಮಾಡಬಾರದನ್ನುವ ಕಾರಣಕ್ಕೆ sastanga namaskara ಹೆಣ್ಣಿಗೆ ಇಲ್ಲ ಅನ್ನುವ ವಿಷಯ ಹೇಳುವುದ.
ಖಂಡಿತವಾಗಿ ಅದೇ ರೀತಿಯಾಗಿ prasada ತೆಗೆದುಕೊಳ್ಳುವಂತಹ ಸಮಯದಲ್ಲಿ ನಾವು ವಿಶೇಷವಾಗಿ ಬೇರೆ ಬೇರೆ ರೀತಿಯ ದೇವರ ಹೆಸರುಗಳ ಮೂಲಕವಾಗಿ ಅರ್ಪಣೆ ಬಿಡ್ತೇವೆ. ಬ್ರಹ್ಮಾರ್ಪಣೆ ಅಥವಾ ಶಿವಾರ್ಪಣೆ, ಕೃಷ್ಣ ಅರ್ಪಣೆ ಬಿಡ್ತಾ ಹೋಗ್ತೇವೆ. ಯಾವ ಕಾರಣಕ್ಕೋಸ್ಕರ, ಏನಿದೆ ವಿಶೇಷ?
ಬ್ರಹ್ಮಾರ್ಪಣ ಅನ್ನೋದು ನನಗೆ ಎಲ್ಲವನ್ನ ಕೊಟ್ಟದ್ದು devaru, ಈ ದೇವರೇ ನನ್ನ ಕೈಯಿಂದ ಈ ಎಲ್ಲ ಕೆಲಸವನ್ನ ಮಾಡಿಸಿದ ಪೂಜೆಯನ್ನ. ಹಾಗಾಗಿ ಇದನ್ನೆಲ್ಲವನ್ನ ದೇವರ ಪ್ರೀತಿಗಾಗಿ ದೇವರಿಗೆ ಸಮರ್ಪಿಸ್ತಾ ಇದ್ದೇನೆ ಅನ್ನುವ ಭಾವನೆ ಅಂತ. ಬ್ರಹ್ಮಾರ್ಪಣ ಅಂದ ಕೂಡಲೇ ಅದೊಂದು ಆಯ್ತು ಅಂದ ಕೂಡಲೇ ಅದು ಮಾಡಲಿಲ್ಲ ಅಂದ್ರೆ ಯಾವುದೋ ವಿಷಯ ಪೂರ್ಣ ಆಗ್ಲಿಲ್ಲ ಅನ್ನುವ ಕೆಲವೊಂದಷ್ಟು ಭಕ್ತಾದಿಗಳಿಗೆ ಮನಸ್ಸಿನಲ್ಲಿರ್ತದೆ. ಬ್ರಹ್ಮಾರ್ಪಣ ಕೊಡ್ತಿಜೇರು, ಎಂಕ್ಲಿಗೆ ಬ್ರಹ್ಮಾರ್ಪಣ ಕೊಡ್ತಿಜೇರು. ಹಾಗಲ್ಲ, ಬ್ರಹ್ಮಾರ್ಪಣ ಅಂದ್ರೆ ಮನಸ್ಸಿನಿಂದ ಮಾಡುವಂತಹ ಪ್ರಕ್ರಿಯೆ. ಕೈಯಿಂದ ಮಾಡುವಂತಹ ಒಂದು ಕೆಲಸ ಆದರೆ ಮನಸ್ಸಿನಿಂದ ಮಾಡುವಂತಹ ಪ್ರಕ್ರಿಯೆ ಏನು? ಭಗವಂತ ಅಥವಾ ತಾಯಿ ಎಲ್ಲವನ್ನ ನೀನು ಕೊಟ್ಟಿದ್ದಿ, ಈ ಕೆಲಸವನ್ನು ನೀನೇ ನನ್ನ ಕೈಯಿಂದ ಮಾಡಿಸಿದ್ದಿ, ಹಾಗಾಗಿ ಎಲ್ಲವನ್ನು ನಿನಗೆ ಸಮರ್ಪಿಸ್ತಾ ಇದ್ದೇನೆ ಅಂತ ಒಂದು ಹೂವನ್ನು ಹಿಡ್ಕೊಂಡು ನೀರನ್ನು ಬಿಡುವಂಥದ್ದು. ಈ ನೀರು ಬಿಡುವಂಥದ್ದು ಯಾಕೆ ಕೇಳಿದರೆ, ಈ ಇಂತಹ ಪೂಜೆಯನ್ನ ಮಾಡ್ತೇನೆ ಅಂತ ನಾವು ಅಕ್ಷತೆ ಹಿಡ್ಕೊಂಡಾಗ ನಮ್ಮ ಮನೆಯವರು ಹೆಂಡತಿ ನೀರು ಹಾಕ್ತಾರೆ ಅಂದ್ರೆ ಅದು ಒಪ್ಪಿಗೆಯ ದ್ಯೋತಕ. ಮತ್ತು ನೀರು ಬಿಟ್ಟೆ ಅಂತಾದ್ರೆ ನಾನು ಮಾಡಬೇಕು ಆ ಕೆಲಸವನ್ನ ಅಂತ. ಯಾಕೆಂದ್ರೆ ದಾನ ಕೊಡಬೇಕಾದ್ರೂ ಬಲಿಚಕ್ರವರ್ತಿ ನೀರನ್ನ ದಾನ ಆ ವಾಮನನ ಕೈಗೆ ನೀರು ಕೊಡುವ ಮೊದಲು ಶುಕ್ರಾಚಾರ್ಯರು ನಿಲ್ಲಿಸ್ತಾರೆ, ಕೊಡಬೇಡ, ನೀನು ಕೊಟ್ಟೆ ಅಂತ ಆದ್ರೆ ಮತ್ತೆ ದಾನ ಕೊಡಬೇಕಾಗ್ತದೆ.
ಹೌದೌದು, ಕೊಡಬೇಕಾಗ್ತದೆ.
ಅಂದರೆ ಅಷ್ಟು ನಿಯಮಗಳಿತ್ತು. ಆ ನೀರು ಕೊಟ್ಟಿತು ಅಂತಾದ್ರೆ ಸತ್ಯ ಪಾಲನೆಯನ್ನ ನಾವು ಅಷ್ಟು ಮಾಡಬೇಕು. ನೀರು ಕೊಟ್ಟರು ಏನು ಮಾಡಬೇಕಾದ್ದೇನಿಲ್ಲ ಅನ್ನುವ ರೀತಿಯಲ್ಲಿ ಈಗ ಇರ್ಬೋದೇನೋ, ಆದ್ರೆ ಆ ದ್ಯೋತಕ ಏನು ಕೇಳಿದ್ರೆ ನೀರು ಕೊಡುವಂಥದ್ದು ಮಾಡಿದ್ರೆ ಅದನ್ನ ಕೆಲಸವನ್ನ ಪೂರ್ತಿ ಮಾಡಿ ಮುಗಿಸಬೇಕು ಅಂತ. ಹಾಗೆ ಅವನು ಆ ನೀರನ್ನ ಬಿಟ್ಟ ಅಂತ ಆದ್ರೆ ಸರ್ವಸ್ವವನ್ನು ದೇವರಿಗೆ ಸಮರ್ಪಿಸಿ ಬಿಡಬೇಕು ಅಂತ. ಮತ್ತೆ ಹೂವನ್ನು ಅಲ್ಲೇ ಕೆಳಗೆ ಹಾಕ್ತಾರೆ, ಮತ್ತೆ ಹೂವನ್ನು ತೆಗಿತಾರೆ. ಅದರ ಅರ್ಥ ಏನು? ಸರ್ವಸ್ವವನ್ನ ನಿನಗೆ ಸಮರ್ಪಿಸಿದ್ದೇನೆ, ಆಮೇಲೆ ಅದರಿಂದ ಪ್ರಸಾದವನ್ನ ತಗೊಂಡಿದ್ದೇನೆ ಅನ್ನುವ ದ್ಯೋತಕ ಅಂತ. ಯಾಕೆ ಈ ನೀರನ್ನ ಬಿಟ್ಟು ಹೂವನ್ನ ಅಲ್ಲಿ ಹಾಕಿ ಮತ್ತೆ ತಗೊಳ್ಬೇಕು ಕೇಳಿದ್ರೆ, ಸರ್ವಸ್ವವನ್ನು ನಿನಗೆ ಸಮರ್ಪಿಸಿದ್ದೇನೆ. ಅದು ಯಾವುದರ ದ್ಯೋತಕ? ಒಂದು ಹೂವನ್ನು ಹಿಡ್ಕೊಂಡು ಎಲ್ಲವನ್ನ ಕೊಡಬೇಕು ಅಂತ. ಆದ್ರೆ ಅದರ ಬದಲಿಗಾಗಿ ಒಂದು ಹೂವನ್ನು ಹಿಡ್ಕೊಂಡು ನೀರು ಬಿಟ್ಟು ಸರ್ವಸ್ವವನ್ನು ನಿನಗೆ ಸಮರ್ಪಿಸಿದ್ದೇನೆ, ಆಮೇಲೆ ಅದರ ಒಂದು ಪ್ರಸಾದವನ್ನು ನಾನು ತಗೊಳ್ತೇನೆ ಅನ್ನುವ ಕಾರಣಕ್ಕೆ ಬ್ರಹ್ಮಾರ್ಪಣ ಬಂದದ್ದು. ಅಥವಾ ಕೃಷ್ಣಾರ್ಪಣ ಇರಲಿ, ಏನೇ ಹೇಳಲಿ, ಅದು ದೇವರಿಗೆ ಸಮರ್ಪಿಸುವಂತಹ ಬುದ್ಧಿಯಿಂದ ಮಾಡುವಂತಹ ಕೆಲಸವೇ ಹೊರತು ಬರೇ ಕೈಕಾಟಕ್ಕೆ ನಾವು ಕೊನೆಗೆ ಮಾಡುವಂತಹ ಕೆಲಸ ಅಲ್ಲ ಅಂತ. ಅದಕ್ಕೆ ಆಶೀರ್ವಚನವನ್ನು ಬ್ರಾಹ್ಮಣರು ಮಾಡಬೇಕು. ಸರ್ವಂ ಸಂಪೂರ್ಣತಾಸ್ಥಿತ್ಯನುಗೃಹ್ಣಂತು ಸರ್ವಂ ಸಂಪೂರ್ಣಮಸ್ತು ಅಂತ ಬ್ರಾಹ್ಮಣರು ಅದನ್ನು ಆಶೀರ್ವಚನ ಮಾಡಬೇಕು. ನೀನು ಮಾಡಿದಂತಹ ಕೆಲಸ ಸಂಪೂರ್ಣ ಆಯಿತು ಅಂತ ಹೇಳಲಿಕ್ಕೂ ನೀರು ಬಿಡಬೇಕು, ಆರಂಭದಲ್ಲಿಯೂ ನೀರು ಬಿಡಬೇಕು ಅಂತ. ಹಾಗಾಗಿ ಬ್ರಹ್ಮಾರ್ಪಣ ಅಂದ್ರೆ ಸರ್ವಸ್ವವನ್ನ ದೇವರಿಗೆ ಸಮರ್ಪಿಸುವಂತಹ ಪ್ರಕ್ರಿಯೆ ಅಂತ.
ಪ್ರಕ್ರಿಯೆ.